ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಬಾರ್ಲಿ ಗಂಜಿ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ ನೋಡಿ ಇವಾಗ. ಹಾಗೆ ಪೇಪರ್ ಅವಲಕ್ಕಿ, ಖಾರ ಅವಲಕ್ಕಿ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ನಾನು 2 ಗ್ಲಾಸ್ ನೀರು ಇಟ್ಟಿದ್ದೆ ಬಾರ್ಲಿ ಗಂಜಿಗೆ. ಅದಕ್ಕೊಂದು ಸ್ಪೂನ್ ಆಗೋಷ್ಟು ಹಾಕಿದರೆ ಸಾಕು. ನಾನು ಬಾರ್ಲಿನ ಪೌಡ್ರ್ ಮಾಡಿಟ್ಕೊಂಡಿದ್ದೇನೆ ನೋಡಿ, ಈ ಥರ ಪೌಡ್ರ್ ಮಾಡಿಟ್ಕೋಬೇಕು. ಒಂದು ಸ್ಪೂನ್ ಹಾಕಿದರೆ ಸಾಕು 2 ಗ್ಲಾಸ್ ನೀರಿಗೆ. ಬೆಳಗ್ಗೆ ಖಾಲಿ ಹೊಟ್ಟೆಲಿ ಕುಡಿಬೇಕಿದ್ದು, ಆರೋಗ್ಯಕ್ಕೆ ತುಂಬ ತಂಪಿದು. ಇದು ಕುಡಿದ್ರೆ ಹೆಲ್ತಿಗೆ ತುಂಬ ಒಳ್ಳೆಯದು. ಉರಿ ಮೂತ್ರ ಇರುವವರು, ಉರಿಯೂತ ಯಾವುದೇ ಇದ್ದರೂ ಈ ಬಾರ್ಲಿ ಗಂಜಿ ಕುಡಿದ್ರೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಬೆಳಗ್ಗೆ ಖಾಲಿ ಹೊಟ್ಟೆಲಿ ಕುಡಿಬೇಕು ಈ ಬಾರ್ಲಿ ಗಂಜಿನ. ಇದಕ್ಕೆ ನೀವು ಬೇಕಿದ್ದರೆ ಮಾತ್ರ ಉಪ್ಪು ಹಾಕೊಳ್ಳಿ, ಬೇಡ ಅಂದರೆ ಸಪ್ಪೆ ಕುಡುವಾಗ ಸಪ್ಪೆ ಕುಡುವ. ನಾನು ಒಂದು ಸ್ವಲ್ಪ ಒಂದು ಚಿಟಿಕೆ ಉಪ್ಪು ಹಾಕೊಳ್ತಾ ಇದ್ದೀನಿ. ಇದು ಬೆಳಗ್ಗೆ ಡೈಲಿ ಖಾಲಿ ಹೊಟ್ಟೆ ಕುಡಿದ್ರೆ ಏನೂ ಆಗೋದಿಲ್ಲ, ಅಷ್ಟು ಒಳ್ಳೆಯದು. ಈ ಕಫ ಥಂಡಿ ಆಗ್ತಾ ಅದೇನೂ ಆಗೋದಿಲ್ಲ. ಹೀಟಿನಂಶ ಇರೋರಿಗಂತೂ ಭಾಳ ಒಳ್ಳೆಯದು ಈ ಬಾರ್ಲಿ ಗಂಜಿ. ಈ ಬಾರ್ಲಿ ಗಂಜಿ ಕುಡಿದ್ರೆ ವೈಟ್ ಡಿಸ್ಚಾರ್ಜ್ ಆಗುತ್ತಲ್ಲ ಲೇಡೀಸ್ಗೆ, ಅಂಥವ್ರಿಗೂ ತುಂಬ ಒಳ್ಳೆಯದು. ಮತ್ತು ಕಿಡ್ನಿಯಲ್ಲಿ ಸ್ಟೋನ್ ಆಗುತ್ತೆ, ಮತ್ತು ಕಲ್ಲಾಗುತ್ತಲ್ಲ, ಅದರಲ್ಲೂ ತುಂಬ ಒಳ್ಳೆಯದು ಇವು ಈ ಬಾರ್ಲಿ ಗಂಜಿ ಕುಡಿಯೋದ್ರಿಂದ. ಬಾರ್ಲಿ ಗಂಜಿ ತುಂಬ ತುಂಬ ಅಂದರೆ ತುಂಬ ಒಳ್ಳೆಯದು. ನನಗೆ ಇದರಿಂದ ತುಂಬ ಪ್ರಯೋಜನ ಆಗಿದೆ. ನನಗೂ ತುಂಬ ಹೆಲ್ತ್ ಇದೆ ಆದಾಗೆಲ್ಲ ನಾನು ಇದನ್ನು ಯೂಸ್ ಮಾಡಿದ್ದೆ, ತುಂಬ ಒಳ್ಳೆ ಆಯಿತು. ಇದನ್ನು ನೀವು ಆರೋಗ್ಯ ಸರಿ ಇದ್ದರೂ ಮಾಡ್ಕೋಬೋದು, ಕುಡಿಬೋದು, ಏನೂ ತೊಂದರೆ ಇಲ್ಲ. ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಅದರಿಂದ ಯಾವುದೇ ಕೆಟ್ಟ ಪರಿಣಾಮ ಆಗೋದಿಲ್ಲ, ಅಷ್ಟು ಒಳ್ಳೆಯದಾಗುತ್ತೆ ಇದು ಬಾರ್ಲಿ ಗಂಜಿ ಕುಡಿಯೋದ್ರಿಂದ. ಒಂದು ದಿನಕ್ಕೆ ಒಂದು ಗ್ಲಾಸ್ ಬೆಳಗ್ಗೆ ಖಾಲಿ ಹೊಟ್ಟೆಗೆ ಒಂದು ಗ್ಲಾಸ್ ಕುಡಿದ್ರೆ ಸಾಕು, ಆರೋಗ್ಯಕ್ಕೆ ಏನೋ ಒಂದು ಎನರ್ಜಿ ಬಂದಾಗುತ್ತೆ ಕುಡಿಯೋದ್ರಿಂದ. ಬೆಳಗ್ಗೆ ಒಂದು ಕಪ್ ಟೀ ಕುಡಿಯೋ ಮೊದಲು ಒಂದು ಕಪ್ಪು ಬಾರ್ಲಿ ಗಂಜಿ ಕುಡಿದ್ರೆ ಅಷ್ಟು ಒಳ್ಳೆಯದು ಹೆಲ್ತಿಗೆ. ಹಾಗೆ ಬೆಳಗ್ಗೆ ಖಾಲಿ ಹೊಟ್ಟೆಗೆ ಬಿಸಿ ನೀರಿಗೆ ಲಿಂಬೆಹಣ್ಣು ಹಾಕೊಂಡು ಕುಡಿದ್ರು ತುಂಬ ಒಳ್ಳೆಯದು. ಹೀಟಿನ ಅಂಶ ಎಲ್ಲ ಎಳೀತದೆ ನಮ್ಮ ದೇಹದಲ್ಲಿರೋದು. ಹಾಗೆ ತಂಪಿನ ಬೀಜ ಇದೆಯಲ್ಲ, ಅದನ್ನು ಒಂದು ಗ್ಲಾಸ್ ನೀರಿಗೆ ಎಲ್ಲ ಸ್ವಲ್ಪ ಲಿಂಬೆಹಣ್ಣು ಹಿಂಡ್ಕೊಂಡು ಕುಡಿಯೋದ್ರಿಂದನೂ ಫ್ಯಾಟ್ ಕಮ್ಮಿ ಆಗುತ್ತೆ, ಹೊಟ್ಟೆಯಲ್ಲಿ ಬೊಜ್ಜು ಕಮ್ಮಿ ಆಗುತ್ತೆ ಅದನ್ನು ಕುಡಿಯೋದ್ರಿಂದ. ತುಂಬ ತುಂಬ ಟಿಪ್ಸ್ಗಳಿವೆ ಇದರಿಂದ ಹೇಳೋಕ್ಕೋದ್ರೆ. ಇದೆಲ್ಲ ಮಾಡಿದರೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ನಾವು ಬೇರೆ ಬೇರೆ ಹೊರಗಿನ ಫುಡ್ಡೆಲ್ಲ ತಿಂತೀವಿ, ತಿನ್ನೋಕ್ಕಾಗಂತ ತಿಂತೀವಿ ಹೌದು, ಆದರೆ ಅದರಿಂದ ನಾವು ಇದನ್ನು ನಾವು ಮಾಡ್ಕೋಬೇಕು ಮನೆಯಲ್ಲಿ ಕೂಡ. ಆರೋಗ್ಯಕ್ಕೆ ತುಂಬ ನಾವು ತಂಪಾಗಿ.
ಇದು ಮಾಡ್ಕೋಬೇಕು. ಉಷ್ಣಾಂಶ ತಿನ್ನಬಾರ್ದು. ಬಾರ್ಲಿ ಗಂಜಿ ಹೇಗೆ ಇರುತ್ತಂತೆ ಗೊತ್ತಿರೋದಿಲ್ಲ ನೋಡಿ, ಈ ಥರ ಇರ್ತದೆ ಬಾರ್ಲಿ ಗಂಜಿ. ಅನ್ನದ ತಿಳಿ ಆಕಾರ ಆಗಿರುತ್ತೆ, ಅದು ಒಂಥರ ಬೆಗಡು ಥರ ಇರುತ್ತೆ ಬಾರ್ಲಿ ಗಂಜಿ. ಕುಡಿಯೋಕ್ಕೂ ಅಷ್ಟೇನು ಇದಿಲ್ಲ, ಕುಡಿಬೋದು, ಹಾಗೇನಿಲ್ಲ. ಒಂದು ಸ್ವಲ್ಪ ಲೈಟಾಗಿ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಕುಡಿಬೋದು. ಭಾಳ ತಂಪಿದು ಆರೋಗ್ಯಕ್ಕೆ. ಒಂದು ಬಾರಿ ನೀವು ಮಾಡಿ ಕುಡಿದ್ರೆ ಡೈಲಿ ಕುಡಿಯುವ ಅನಿಸುತ್ತೆ. ಅಂತಕ್ಕಂದರೆ ಅದು ಅಷ್ಟು ಆರೋಗ್ಯದಲ್ಲಿ ತುಂಬ ಪರಿಣಾಮ ಬೀರುತ್ತೆ. ಅಂದರೆ ಈಗ ನಮಗೆ ಉರಿ ಮೂತ್ರ ಇದ್ದರೆ ಅದರಲ್ಲಿ ರಿಕವರ್ ಆಗುತ್ತೆ. ವೈಟ್ ಡಿಸ್ಚಾರ್ಜ್ ಆಗೋದ್ರಿಂದ ಅದನ್ನು ಸ್ವಲ್ಪ ನಿವಾರಣೆ ಮಾಡುತ್ತೆ. ಆದರೆ ಒಂದು ಬಾರಿ ಮಾಡಿ ಬಿಡಬಾರ್ದು, ಕಂಪಲ್ಸರಿ ಮಾಡಬೇಕು. ಕಂಪಲ್ಸರಿ ಮಾಡಿದಾಗ ನಿಮ್ಗೆ ಅದರದ್ದು ಬೆನಿಫಿಟ್ ಏನಂತ ಗೊತ್ತಾಗೋದು. ಇದನ್ನೊಂದು 10 ನಿಮಿಷ ನಾವು ಕುದಿಸ್ಬೇಕು. ಯಾಕಂದರೆ ನಾವು ಅದು 2 ಗ್ಲಾಸ್ ನೀರು ಹಾಕಿದಾಗ 1 ಗ್ಲಾಸ್ ನೀರು ಮಾಡ್ಕೋಬೇಕು. ಅಷ್ಟು ಅದು ಕುದಿಬೇಕು. ಯಾಕಂದರೆ ಅದು ಬಾರ್ಲಿಯಿಂದ ಅದರಿಂದ ಅಂಶ ಎಲ್ಲ ಬಿಡಬೇಕಲ್ಲ, ಹಾಗಾಗಿ ಅದು 1 ಗ್ಲಾಸ್ ನಂತರ ಅದನ್ನು ನೀವು ಆ ಬಾರ್ಲಿ ಅನ್ನ ಕೂಡ ತಿನ್ಬೋದು, ಹಾಗೆ ಶೋಧಿಸ್ಕೊಂಡು ಬೇಕಾದರೂ ಕುಡಿಬೋದು. ಏನು ಅದರಲ್ಲೇನು ವ್ಯತ್ಯಾಸ ಇಲ್ಲ, ಎರಡನ್ನೂ ಮಾಡ್ಬೋದು ನಾವು. ನಮ್ಗೆ ಯಾವುದು ಇಷ್ಟ ಅನ್ಸುತ್ತೆ ಅದನ್ನ ನಾವು ಮಾಡ್ಕೊಬೋದು. ಇವಾಗ ಒಂದು 10 ನಿಮಿಷ ಕುದೀತಲ್ಲಿ ನಾವಿವಾಗ ದೇವ್ರ ಪೂಜೆ ಮಾಡ್ಕೊಂಡು ಬರುವ. ದೇವರಿಗೆ ಪೂಜೆ ಮಾಡಿ ನಂತರ ನಾನು ತಿಂಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಇವಾಗ ನಾನು ದೇವರಿಗೆ ಪೂಜೆ ಮಾಡ್ತೇವೆ. ಯಾಕಂದ್ರೆ ನಮ್ಮದು ಹಾಲಲ್ಲೇ ದೇವರು ಇರೋದು, ನಮಗೆ ಎಕ್ಸ್ಟ್ರಾ ದೇವ್ರ ಕೋಣೆ ಇದೆ, ದೇವರಲ್ಲೇ ಹಾಲಲ್ಲೇ ದೇವ್ರ ಸ್ಟ್ಯಾಂಡ್ ಇರೋದು. ನಾನೀಗ ದೇವರಿಗೆ ಪೂಜೆ ಮಾಡ್ತೀನಿ. ಎಂತ
ಹಾಗೆ
ಎಂತ ಮಾಡಿದೆ?
ಇಷ್ಟನಾ? ಎಲ್ಲೊಂದು ಒಂದು.
ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಾಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ.
ಗಜಾನನಂ ಭೂತಗಣಾದಿಸೇವಿತಂ ಕಪಿಸ್ಥಜಂಬೂಫಲಭಕ್ತಿಧಂ ಉಮಾಸುತಂ ಲೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ಇವಾಗ ಹೋಗಿ ಹೂ ಕೊಯ್ಕೊಂಡು ಬರುವ ದೇವರಿಗೆ, ಆಯಿತಾ? ಬನ್ನಿ. ಇದು ನಮ್ಮ ಆರಾಧ್ಯ ದೇವ ವರ್ತೆ ಪಂಜುರ್ಲಿ. ಹೂ ಕೊಯ್ಕೊ ಒಳಗಡೆ.
ಇಲ್ಲ, ಇದು ನಿಮಗೆ ಗೊತ್ತಲ್ಲ, ಗೊತ್ತು.
ಈ ಹೂ ಹೆಸರೆಂತ? ಹಾಂ, ಹೂವಿನ ಹೆಸರೆಂತ? ದಾಸವಾಳ.
ದಾಸವಾಳ. ಅಮ್ಮ, ಅವ್ನು ಗೊತ್ತಿದ್ದಿತ್ತು, ನೆನಪು ಹೋಯ್ತು ಗೊತ್ತಾ?
ಹಾಂ, ಗೊತ್ತಿದ್ದೀತಾ?
ಅಮ್ಮ, ನಂಗೆ ಗೊತ್ತಿದ್ದಿತ್ತು, ನೆನಪು ಹೋಯ್ತು.
ಹ್ಞೂ.
ಮುಖಕ್ಕಿದ್ದೇನೆ.
ಹ್ಞೂ, ದಾಸವಾಳ ಹೂವಿದೆ. ಬನ್ನಿ, ಈಗ ಹೋಗುವ, ದೇವರಿಗೆ ಹೂ ಇಡುವ, ಬನ್ನಿ.
ಆಯ್ತಾ?
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ದೇವ ಮಹೇಶ್ವರ ಗುರು ಸಾಕ್ಷಾತ್ ಗುರು ಬ್ರಹ್ಮ
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮಾಯ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ.
ಮಹೇಂದ್ರಾಯ. ಅಮ್ಮ ಅಯ್ಯ ಅಮ್ಮಂಗ್ ಲೈಟ್ ಝೀರೋನೇ ಇತ್ತಪ್ಪ.
ಓಂ ಮಹಾಗಣಪತಯೇ ನಮಃ. ಓಂ ಲಕ್ಷ್ಮೀಯೇ ನಮಃ. ಓಂ ರಾಘವೇಂದ್ರಾಯ ನಮಃ. ಓಂ ಸತ್ಯನಾರಾಯಣ ನಮಃ. ಓಂ ಕುಲಮಹಾಸ್ತ್ರೀಯೇ ನಮಃ. ಓಂ ಮಂಜುನಾಥಾಯ ನಮಃ. ಓಂ ಮಹಾಸತಿಯೇ ನಮಃ. ಓಂ ಕೊಲ್ಲೂರು ಮೂಕಾಂಬಿಕೆ ನಮಃ. ಇವಾಗ ದೇವರಿಗೆ ದೀಪ ಹಚ್ಚಿ ದೇವರಿಗೆ ಒಂದು ಪ್ರಾರ್ಥನೆ ಮಾಡುವ ಈಗ ನಾವೀಗ. ದೀಪವು ನಿನ್ನದೇ, ಗಾಳಿಯು ನಿನ್ನದೇ, ಆರದಿರಲಿ ಬೆಳಕು, ತನುವು ನಿನ್ನದೇ, ಮನವು ನಿನ್ನದೇ, ಆಳದೇನೆ ಬೆಳಕು. ತನಿಷಾ, ಏ ತನಿಷಾ, ಒಂದು ಸ್ತೋತ್ರ ಹೇಳ.
ಇಲ್ಲ.
ಹೇಳ. ಗುರು ಬ್ರಹ್ಮ, ಗುರು ವಿಷ್ಣು,
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಗುರು
ಗುರು ಸಾಕ್ಷಾತ್
ಗುರು ಸಾಕ್ಷಾತ್ ಗುರು ಬ್ರಹ್ಮ
ಅಲ್ಲ, ಪರಬ್ರಹ್ಮ,
ಪರಬ್ರಹ್ಮ ತಸ್ಮೈ ಶ್ರೀ
ಗುರುವೇ
ಗುರುವೇ ನಮಃ.
ವಕ್ರತುಂಡ.
ವಕ್ರತುಂಡ.
ಮಹಾಕಾಯ.
ಮಹಾಕಾಯ.
ಕೋಟಿ ಸೂರ್ಯ.
ಕೋಟಿ ಸೂರ್ಯ ಸಮಪ್ರಭ.
ಸಮಪ್ರಭಾ.
ನಿರ್ವಿಘ್ನ ಕುರು ಮೇ ದೇವ.
ಸರ್ವಕಾರ್ಯೇಷು.
ಸರ್ವಕಾರ್ಯೇಷು.
ಸರ್ವದಾ.
ಸರ್ವದಾ.
ಗಜಾನನಂ.
ಗಜಾನನಂ.
ಭೂತಗಣಾದಿ.
ಭೂತಗಣಾದಿ.
ಸೇವಿತಂ.
ಸೇವಿತಂ.
ಕಪಿಸ್ತ.
ಕಪಿಸ್ತ.
ಜಂಬೂಫಲಸಾರ.
ಜಂಬೂಫಲಸಾರ.
ಭಕ್ಷಿತಂ.
ಭಕ್ಷಿತಂ.
ಉಮಾಸುತಂ.
ಉಮಾಸುತಂ.
ಶ್ಲೋಕ ವಿನಾಶ. ಶ್ಲೋಕ ವಿನಾಶ ಕಾರಣಂ.
ಕ್ಲೋಸ್.
ಶ್ಲೋಕ. ಶ್ಲೋಕ ವಿನಾಶ ಕಾರಣಂ.
ನಂಗೆ
ನಮಾಮಿ.
ನಮಾಮಿ.
ವಿಘ್ನೇಶ್ವರ.
ವಿಘ್ನೇಶ್ವರ.
ಪಾದ.
ಪಾದ.
ಪಂಕಜಂ.
ಪಂಕಜಂ.
ಇಲ್ಲಿ ಅಮ್ಮಂಗಿಡಿ.
ಆಯ್ತಾ? ಅಮ್ಮ.
ಈಗ ಒಗ್ಗರಣೆ ಅವಲಕ್ಕಿ ಮಾಡ್ತಾ ಇದ್ದೇನೆ ನೋಡಿ ನಾನು. ಈ ಒಗ್ಗರಣೆಗೆ ಈರುಳ್ಳಿ ಹಾಕೋಕ್ಕಿಲ್ಲ, ಈರುಳ್ಳಿ ಲಾಸ್ಟಿಗೆ ಹಾಕ್ಬೇಕು. ಫಸ್ಟಿಗೆ ಬರೀ ಒಗ್ಗರಣೆ ಕಡಲೆಬೇಳೆ ಮತ್ತು ಶೇಂಗಾ ಎಲ್ಲ ಹಾಕೊಂಡ್ರೆ ಸಾಕು. ಅಷ್ಟೇ ಎಣ್ಣೆ ಹಾಕೊಂಬ. ತೆಂಗಿನೆಣ್ಣೆಯಿಂದ ಒಗ್ಗರಣೆ ಅವಲಕ್ಕಿ ಮಾಡ್ತಾಯಿದ್ದೆ ಈಗ. ತೆಂಗಿನೆಣ್ಣೆಯಿಂದ ಮಾಡ್ರೆ ಒಳ್ಳೆ ಘಮ ಘಮ ಆಗುತ್ತೆ. ತೆಂಗಿನೆಣ್ಣೆ ತುಂಬ ಒಳ್ಳೆಯದು. ಈ ನಾವು ಈ ಬೇರೆ ಆಯಿಲ್ ಯೂಸ್ ಮಾಡ್ತೀವಲ್ಲ ಅದಕ್ಕಿಂತ. ಅಂದರೆ ತೆಂಗಿನೆಣ್ಣೆ ರೇಟ್ ಮತ್ತು ತುಂಬ ಜಾಸ್ತಿ ಇದೆ. ಸಾಸಿವೆ ಹಾಕೊಂಬ. ಸಾಸಿವೆ ಹಾಕೊಂಡು ಶೇಂಗಾ ಬೀಜ ಹಾಕೋಣ ಒಗ್ಗರಣೆಗೆ. ಶೇಂಗಾ ಎಲ್ಲ ಬೇಕಿದ್ರೆ ಹಾಕೋಬೋದು, ಇಲ್ಲ ಅಂತೇನಿಲ್ಲ. ನಾನು ನನ್ನ ಮಗನಿಗೋಸ್ಕರ ಶೇಂಗಾ ಎಲ್ಲ ಹಾಕಿದ್ದು.
ಆಯ್ತವ.
ಚೆನ್ನಾಗಿ ಹೋಗ. ಕಡಲೆಬೇಳೆ ಹಾಕೊಂಬ ಇವಾಗ.
ತಿಂಡಿ ಎಂತ?
ಒಗ್ಗರಣೆ ಅವಲಕ್ಕಿ, ಒಗ್ಗರಣೆ ಅವಲಕ್ಕಿ. ಇದು ಚೆನ್ನಾಗಿ ತಿರ್ಸ್ಕೊಂಡು ಫ್ರೈ ಮಾಡ್ಕೋಬೇಕು. ಅಂದರೆ ಬೆಲ್ಲ ಕಡಲೆ ಎಲ್ಲ ಹಸಿ ಹಸಿ ಇರುತ್ತಲ್ಲ, ಸರಿ ಫ್ರೈ ಮಾಡ್ಕೋಬೇಕು. ಇವಾಗ ಇದು ಕರಿಬೇವು ಹಾಕೊಂತೆ. ಬನ್ನಿ, ಬೀಳುತ್ತೆ.
ಅಮ್ಮ, ಒಂಚೂರು ಎಲ್ಲ ಬೇಕು.
ಓ. ಹ್ಞೂ, ಇರಲಿ. ಇವಾಗ ಕಾಯಿ ಹಾಕೊಂತ, ಕಾಯಿ ಹಾಕೊಂಡು ಲೈಟಾಗಿ ಒಂದು ಸ್ವಲ್ಪ ಉಪ್ಪು ಹಾಕೋಬೇಕಷ್ಟೆ, ಜಾಸ್ತಿ ಹಾಕೋ ಹೋಗಿಲ್ಲ. ಇವಾಗ ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕೊಂಬ, ಒಂದು ಚಿಟಿಕೆ ಸಾಕು, ಜಾಸ್ತಿ ಬೇಡ. ಬೆಲ್ಲ ಹಾಕ್ತೀವಲ್ಲ ಒಂದು ಸ್ವಲ್ಪ, ಹಾಗಾಗಿ. ಇವಾಗ ಅದಕ್ಕೆ ಸ್ವಲ್ಪ ಖಾರ ಪುಡಿ ಹಾಕೊಳ್ಳುವ. ಲೈಟಾಗಿ ಖಾರ ಆಗಬೇಕಲ್ಲ, ಲೈಟಾಗಿ ಹಾಕೋದು. ಬೆಲ್ಲ ಹಾಕ್ತೇವೆ.
ಒಂದು ನಿಮಿಷ ಇರು. ಸ್ವಲ್ಪ ಗರಂ ಮಸಾಲ ಪೌಡ್ರ್ ಒಂದು ಸ್ವಲ್ಪ ಹಾಕು. ಇವಾಗ ಇದಕ್ಕೆ ಬೆಲ್ಲ ಸೇರಿಸ್ಕೊಂಬ ಇವಾಗ. ಈ ಅವಲಕ್ಕಿ ಒಗ್ಗರಣೆ ಉಂಟಲ್ಲ, ಪೇಪರ್ ಅವಲಕ್ಕಿದು ಒಳ್ಳೆ ಟೇಸ್ಟಾಗಿರುತ್ತೆ. ಇದಕ್ಕೆ ಇದು ಕಾಂಬಿನೇಷನ್ ಉಪ್ಪಿಟ್ಟು ಮಾಡಬೇಕು, ಆವಾಗ ಮತ್ತೆ ಸೂಪರಾಗಿರುತ್ತೆ ಇದಕ್ಕೆ. ಇವಾಗ ನಾನು ಅವಲಕ್ಕಿ ಒಂದೇ ಮಾಡಿದ್ದೆ, ಉಪ್ಪಿಟ್ಟು ಮಾಡಲಿಲ್ಲ. ಉಪ್ಪಿಟ್ಟು ನಾಳೆ ಮಾಡುವ ಆಯಿತಾ? ನಾನು ಇದಕ್ಕೆ ಖಾರ ಕಮ್ಮಿ ಹಾಕಿದ್ದೆ, ಯಾಕಂದರೆ ಅವನಿಗೆ ಖಾರ ಬೇಡ ಅಂತ, ಹಾಗೆ ಖಾರ ಕಮ್ಮಿ ಹಾಕಿ ಸ್ವೀಟ್ ಜಾಸ್ತಿ ಹಾಕಿದ್ದೆ. ಹೀಗೆ ಅವಲಕ್ಕಿ ಸೇರಿಸ್ಕೊಂತ ನಾನು 1/4 kg ಅವಲಕ್ಕಿ ಮಾಡ್ಕೊಂಡಿದ್ದೆ. ಇವಾಗ ಸ್ಟವ್ ಆಫ್ ಮಾಡ್ಕೊಳ್ಳುವ, ಯಾಕಂದರೆ ಸ್ಟವ್ ಆನ್ ಆಗಿದ್ದರೆ ಅದು ಫುಲ್ ರೋಸ್ಟ್ ಆಗಿಬಿಡುತ್ತೆ. ರೋಸ್ಟ್ ಆಗಿದ್ರೆ ಚೆನ್ನಾಗಿರೋದು ತಿನ್ನೋಕ್ಕೆ. ಹಾಗೆ ಈಗ ಸ್ಟವ್ ಆಫ್ ಮಾಡ್ತೀನಿ. ಇವಾಗ ಇದು ರೆಡಿ ಆಯ್ತು. ಇವಾಗ ನೋಡಿ, ನಾನೀಗ ಇದ್ರ ಮೇಲೆ ಈಗ ಈರುಳ್ಳಿನ ಹಾಕ್ಕೊಳ್ತೀನಿ. ಚೆನ್ನಾಗಿರುತ್ತೆ ತಿನ್ನೋಕ್ಕೆ ಈರುಳ್ಳಿ ಇದ್ರ ಮೇಲೆ ಹಾಕ್ಕೊಂಡು. ಒಗ್ಗರಣೆ ಹಾಕಬಾರ್ದು, ಮೇಲೆಗೆ ಹಾಕ್ಕೊಳ್ಬೇಕು. ಒಗ್ಗರಣೆ ಹಾಕಿದರೆ ಅದು ಫುಲ್ಲು ಬೆಂದುಬಿಡುತ್ತಲ್ಲ, ಹಾಗಾಗಿ ಒಳ್ಳೆ ಇರೋದಿಲ್ಲ. ಇದಕ್ಕೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಹೀಗೆ ನೀವು ಒಂದ್ಸರಿ ಮಾಡಿ ಈ ರೀತಿ, ಚೆನ್ನಾಗಿರುತ್ತೆ. ಪೇಪರ್ ಅವಲಕ್ಕಿಯಿಂದ ಒಗ್ಗರಣೆ ಮಾಡಿದರೆ ಒಂದು ಸ್ವಲ್ಪ ಉಪ್ಪಿಟ್ಟು ಅವಲಕ್ಕಿ ಅಂತಾರಲ್ಲ, ಹಾಗೆ ಮಾಡಿ ನೋಡಿ.
ಇವಾಗ ಇದು ರೆಡಿಯಾಗಿದೆ ನೋಡಿ, ತುಂಬ ಚೆನ್ನಾಗಿದೆ. ಒಳ್ಳೆ ಖಾರ, ಉಪ್ಪು, ಸಿಹಿ ಎಲ್ಲ ಟೇಸ್ಟ್ ಹೇಗೆ ಬಂದಿದೆ. ಇದು ತುಂಬ ಚೆನ್ನಾಗಿದೆ. ಒಮ್ಮೆ ನೀವು ಈ ರೀತಿ ಮಾಡಿ ನೋಡಿ, ಸೂಪರಾಗಿರುತ್ತೆ ನೋಡಿ, ಸೂಪರಾಗಿದೆ. ನೀವು ಒಮ್ಮೆ ಟ್ರೈ ಮಾಡಿ, ಚೆನ್ನಾಗಿರುತ್ತೆ ಇದು. ಹಾಗೆ ಯಾರೆಲ್ಲ ಇನ್ನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ವೋ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಮಾಡಿರುವ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಹೊಸ ರೆಸಿಪಿಯನ್ನು ನಿಮ್ಮ ಮುಂದೆ ಬರಲಿದ್ದೇನೆ. ನಿಮಗೆ ಇಷ್ಟವಾದ ಯಾವುದೋ ರೆಸಿಪಿ ಇದ್ರಲ್ಲಿ ನಾನು ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. Thank you for watching.